ನಾನು ಮನೆಯಲ್ಲಿ ತಿಂಡಿ ಮಾಡಿ ಕೂತಿದ್ದೆ. ನನ್ನ ಮನೆಗೆ ಬಂದರು ಪೊಲೀಸರು, ಗನ್ನೆಲ್ಲ ಹಿಡ್ಕೊ ಬಂದಿದ್ದರು. ನನಗೆ ಕರೆದು ಕೇಳಿದ್ರು, ಇದು ಯಾರಂತ ಫೋಟೋ ತೋರಿಸಿ ಕೇಳಿದ್ರು. ಅದು ಹೇಳಿದೆ ನಾನೇ ಅಂತ. ನೀನು ಯಾರಿಗೆ ಫೋನ್ ಮಾಡಿದ್ದೆ ಅಂತ ಕೇಳಿದ್ರು. ನಾನು ಹೇಳಿದೆ ನನ್ನ ಅಳಿಯನಿಗೆ ಫೋನ್ ಮಾಡಿದ್ದೆ ಅಂತ. ಅಳಿಯ ಮತ್ತು ನಂಬರ್ ಯಾಕೆ ಆ್ಯಡ್ ಮಾಡಿಲ್ಲ ಅಂದರು. ಅದ್ರಲ್ಲಿ ನನ್ನ ಹೆಂಡತಿ ತಾಯಿದು ಒಂದು ನಂಬರ್ ಇತ್ತು, ಅವ್ರದ್ದು ಆ್ಯಡ್ ಮಾಡಿರಲಿಲ್ಲ. ಮತ್ತು ನಾನು ಇನ್ನೊಂದು ಬಾಮೈದ ಕೇರಳದಲ್ಲಿದ್ದಾರೆ, ಅವ್ರದ್ದು ಆ್ಯಡ್ ಮಾಡಿರಲಿಲ್ಲ. ಅದಕ್ಕೆ ಹೇಳಿ ಯಾಕೆ ಆ್ಯಡ್ ಮಾಡಿಲ್ಲ ಅಂತ ಕೇಳಿದ್ರು. ನಾ ಹೇಳಿದೆ ನನಗೆ ಬರೀಲಿಕ್ಕೆ ಬರಲ್ಲ, ನಾ ಹೀಗೆ ನನ್ನ ಸ್ವಂತ ಅಣ್ಣಂದು ಸಹ ಆ್ಯಡ್ ಮಾಡಿಲ್ಲ ಇವಾಗ ಗಂಟ ನಾನು. ಮತ್ತು ನಿಂದು ಯಾಕೋ ಮಿಸ್ ಹೊಡಿತಾ ಇದ್ದೆ, ನನ್ನ ಹೆಂಡ್ತಿದ್ದು ನಂದು ಫೋನ್ ತಗೊಂಡು ಚೆಕ್ ಮಾಡಿದರು ಎಲ್ಲ, ನಿಂದು ಯಾಕೆ ಮಿಸ್ ಹೊಡಿತಾ ಇದೆ, ನೀನು ಸ್ವಲ್ಪ ಬಾ ಎನ್ಕ್ವೈರಿ ಮಾಡಬೇಕಂತ ಕಾರಲ್ಲಿ ಕೂರಿಸಿ ಸ್ವಲ್ಪ ದೂರ ಹೋದ ಮೇಲೆ ಕನ್ನಡಕ ಬ್ಯಾರಿ ಸೂಳೆ ಮಗ ಅಂತ ಹೇಳಿದ್ರು. ನಾ ಹೇಳಿದೆ ಎಂತಕ್ಕೆ ಅಂತ ಕೇಳಿದೆ, ತೆಗೆದು ಕೆಪ್ಪಗೆ ಹೊಡಿದ್ರು, ತಲೆ ಗರ್ರ ಅಂತ ಹೇಳ್ತು. ನಾನು ಹೇಳಿದೆ ಯಾಕೆ ಹೊಡಿತಿದ್ರೆ, ಪಟ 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 ಒಂದು 10 ಅಡಿ ಹೊಡೆದ್ರು. ನೋಡಿಲ್ಲ ಮುಖಕ್ಕೆ ಎಲ್ಲಿ ಸಿಗುತ್ತೆ ಅಲ್ಲಿ ಹೊಡೆದಿದ್ದು. ಹೊಡೆದಾದ ಮೇಲೆ ನಾನು ಹೇಳಿದೆ ಎಂತಕ್ಕೆ ಹೊಡಿದ್ದೀರ, ನನಗೆ ಏನು ಮಾಡಿದ್ದೀನಿ ಅಂತ. ಏನು ಮಾಡಿದ್ದೇನೆ, ನೌಷಧಿ ಎಲ್ಲಿದ್ದಾರೆ ಅದಕ್ಕೆ. ನಾ ಹೇಳಿದೆ ನೌಷಧಿ ನನಗೆ ಯಾರಿಗೆ ಗೊತ್ತು, ನನಗೆ ಗೊತ್ತಿಲ್ಲ, ಅದು ನನ್ನ ಬಾಮೈದನದ ಬಾಮೈದ, ನಾನು ನೋಡಿರೋದು ಮದುವೆಯಲ್ಲಿ ಒಂದು ಸಲ ಮಾತ್ರ, ನನಗೆ ಗೊತ್ತಿಲ್ಲ ಸರ್, ನಿಜ ಹೇಳು, ಇಲ್ಲಾಂದರೆ ಸಾಯಿಸ್ತೀನಿ, ಇಲ್ಲಾಂದರೆ ಚೆನ್ನೈಗೆ ನಿನಗೆ ಕರ್ಕೊಂಡೋಗಿ 10 ವರ್ಷ ಬರ್ಲಿಕ್ಕೆ ಬಿಡಲ್ಲ ಅಂತ ಸಭಾ ಹೊಡಿದ್ರು. ನನಗೆ ತಲೆ ಇದ್ದು ಗಿರ್ರ ಅಂತ ಇದೆ, ಕಿವಿಯೆಲ್ಲ ಬಿಸಿ ಆಗ್ತದೆ, ನನಗೆ ಆಗ್ತಾಯಿಲ್ಲ. ಮತ್ತೆ ಹೇಳಿದ್ದು ನಾನು ಏನು ಮಾಡಬೇಕು ಹೇಳಿ ಸರ್, ನನಗೆ ಆಗ್ತಾಯಿಲ್ಲ, ವೇಟ್ ತಿನ್ಲಿಕ್ಕಾಗಲ್ಲ, ನೀವು ಹೇಳಿದ್ದು ನಾನು ಕೇಳ್ತೀನಿ ಹೇಳಿ ಸರ್, ನಿಜ ಹೇಳು ನೌಷಧಿ ನನಗೆ ಗೊತ್ತಿಲ್ಲ. ಹಾಗಿದ್ರೆ ನೀನು ನೌಷಧ ತಾಯಿ ಮತ್ತು ತಂಗಿದ್ದು ಅವರು ನೌಫಲ್ದು ಮನೆ ತೋರಿಸು ಅಂತ ಹೇಳಿದ್ರು. ನೌಫಲ್ ಮನೆ ನನ್ನ ಬಾಮೈದನ ಮನೆ ನನಗೆ ಗೊತ್ತು, 8 ದಿವಸ ಆಗಿದೆ ಅಷ್ಟೇ ಅವನು ಮನೆ ಮಾಡಿ. ಆಯಿತು ಅಂತ ಜೊತೆಯಲ್ಲಿ ನಾನು ಅವ್ರ ಜೊತೆ ಹೋಗಿದ್ದೆ. ಹೋಗುವಾಗ ನನಗೆ ಮನೆ ಗೊತ್ತಿಲ್ಲ, ರಾತ್ರಿ ಹೋಗಿದ್ದಲ್ಲ, ಮಿಸ್ ಆಯಿತು. ಅದಕ್ಕೆ ಒಂದು ಸೂಳೆ ಮಗನೇ ನಮ್ಮನ್ನು ಕ್ಯಾಯ ಅಂತ ಹೇಳಿ ಇಲ್ಲಿ ಹಿಡಿದು ಎಳ್ಕೊ ಬಂದಿದ್ದಾರೆ. ನನಗೆ ಇನ್ನೂ ನೋವಾಗುತ್ತೆ ನನಗೆ. ನಾಯಿಗೆ ಎಳೆಯೋ ಥರ ಎಳ್ಕೋದು. ಅಲ್ಲಿಗೆ ಬಂದು ಮನೆಗೆ ನೋಡುವಾಗ ಅವರು ಇದ್ದಾರೆ ಇಲ್ಲ ನನಗೆ ಗೊತ್ತಿದೆಯಾ, ನನಗೆ ಹೇಳಿ ಹೋಗ್ತಾರೆ ಅವರು, ಇಲ್ಲ ಫೋನ್ ಮಾಡಿದರೆ ಆದರೂ ನನಗೆ ಗೊತ್ತಾಗ್ತಿತ್ತು ಅವರು ಇದ್ದಾರೆ ಹೋಗಿದ್ದಾರೆ ಅಂತ. ಅವರು ಇಲ್ಲ ಅಂತ ಹೇಳಿ ನನ್ನ ಕೈ ತಿರುಗಿಸಿ ಹಿಂದೆ ಕರ್ಕೊಂಡೋಗಿ ಸರಿ ಹೊಡೆದ್ರು. ನನ್ನ ಸೊಂಟಕ್ಕೆ, ನನ್ನ ಮೂತ್ರ ಮಾಡೋ ಜಾಗಕ್ಕೆ ಎಲ್ಲ ಹೊಡೆದ್ರು. ನಾವು ನನಗೆ ಮೂತ್ರ ಮಾಡಲಿಕ್ಕಾಗಲಿ ಅಲ್ಲಿಗೆ ಹೊಡೆದ್ರು. ಬೆನ್ನಿಗೆ ಆ ಗನ್ನಲ್ಲಿ ಒಬ್ಬರು ಇದ್ದಾರೆ, ಅವರು ಪೊಲೀಸು ಗನ್ನಲ್ಲಿ ಹೊಡಿತಾರೆ, ಕಾಲಿಗೆ ಹೊಡಿತಾರೆ, ಎಲ್ಲಿ ಸಿಕ್ಕಿದ್ದ ಜಾಗದಲ್ಲಿ ಹೊಡಿತಾರೆ. SI ಅವರು ದೊಣ್ಣೆ ತಗೊಂಡು ಯಾರು ಗೊತ್ತಿಲ್ಲ ಅವ್ರು ಯಾರು ಅಂತ, ಅವರು ದೊಣ್ಣೆಯಲ್ಲಿ ಹೊಡಿತಾರೆ. ಇನ್ನೊರು ತಮಿಳಲ್ಲಿ ಮಾತಾಡ್ತಾರೆ, ಅವರು ಹೊಡಿತಾರೆ ಕಪ್ಪೆಗೆ. ಇನ್ನೊಬ್ರು ಲೇಡೀಸ್ ಹೊಡಿದ್ರು. ನಾನು ಹೇಳಿದೆ ಅವ್ರದ್ದು ಕಾಲಲ್ಲಿ ಮುತ್ತಿದ್ದೆ ನಾನು, ಶೂ ಕಾಲಲ್ಲಿ. ನಾನು ನಿನಗೆ ಒಂದು ನನಗೆ ಬಿಟ್ಟು ಬಿಡಿ, ನನಗೆ ಆಗ್ತಾ ಇಲ್ಲ, ನಾನು ಸತ್ತೋಗ್ತೀನಿ. ಒಂದು ಸಲ ನನ್ನ ದಮ್ಮು ಹೋಗಿತ್ತು, ನನ್ನ 3 ಮಕ್ಕಳಿದ್ದಾರೆ, ನಾನು ಸತ್ತೋದ್ರೆ ಅವ್ರಿಗೆ.
ನನ್ನ ಮಕ್ಕಳು ಬಿಟ್ಟರೆ ನನಗೆ ಯಾರಿಲ್ಲ ಸರ್, ನನಗೆ ಬಿಟ್ಬಿಡಿ. ಏ ಸೂಳೆ ಮಗ, ನೀನು ಸತ್ರ ಸಾಯಿ, ಎಲ್ಲಿದ್ದಾನೆ ನೌಶಾದ್ ಕರೆಸು, ನಿನಗೆ ಬಿಡ್ತೀನಿ, ಇಲ್ಲಾಂದರೆ ನೀನು ಹೋದೆ. ನನಗೆ ಗೊತ್ತಿಲ್ಲದೆ ಏನು ಹೇಳಿಲ್ಲ ಸತ್ಯ. ನನ್ನ ಮಕ್ಕಳ ಮೇಲೆ ಆಣೆ, ನನ್ನ ಮಕ್ಕಳಿಗಿಂತ ಹೆಚ್ಚು ಏನಿಲ್ಲ. ನಾನು ಅಷ್ಟೇ ಆಣೆ ಮಾಡಿ ಹೇಳಿದ್ರು ಬಿಡಲಿಲ್ಲ, ನನಗೆ ಸರ ಮಾಡಿದ್ದಾರೆ. ಹೊಡೆದಾದ್ಮೇಲೆ ನಾನು ಹೇಳಿದೆ, ನನಗೆ ಆಗ್ತಿಲ್ಲ, ನಾನು ಸತ್ತೋಗ್ಬಿಡ್ತೀನಿ, ನನಗೆ ಬಿಡಿ ಸರ್, ನಾನು ಆಗಲ್ಲ. ಮತ್ತೆ ಹೇಳಿದ್ರು, ನೀನು ಈಗ ಒಂದು ಕೆಲಸ, ಒಂದು ಲಾಸ್ಟ್ ಚಾನ್ಸ್ ನಿನಗೆ, ನೀನು ಬದುಕಬೇಕಂತ ಹೇಳಿದ್ರೆ, ನೀವು ಉಳಿಬೇಕಂದ್ರೆ ನೌಫಲ್ ಹೆಂಡತಿ ಮತ್ತು ಅವಳ ಅಮ್ಮ ಎಲ್ಲಿದ್ದಾರೆ ಹೇಳು. ನೀವು ಫಸ್ಟ್ ಹೇಳಿದ್ರೆ ನಾನು ಕೇಳಲ್ಲ ಸರ್, ನನ್ನ ಬಾಮೈದನ ಹೆಂಡ್ತಿ ನನಗೆ ಗೊತ್ತಿಲ್ವಾ? ನಾನೀಗ ಫೋನ್ ಮಾಡ್ತೀನಿ, ಅವ್ರದ್ದು ಸಹ ನಾನು ಆ್ಯಡ್ ಮಾಡಿಲ್ಲ, ಅವ್ರ ಮುಂದೆನೇ ಮಾಡಿದ್ದೀನಿ ಕೇಳಿ. ನೀವು ಹೊಡೆದಿದ್ದಾರಷ್ಟು ಹೇಳಿದರೆ ಅವ್ರ ಮುಂದೆನೇ ಅದೇ ಲೌಡ್ ಸ್ಪೀಕರ್ ಕೊಟ್ಟು ಮಾಡಿದ್ದೀನಿ. ಅವಳು ಹೇಳಿದ್ಲು ಆಗಲೇ, ಅಲ್ಲಿಯಾಕ ನಾನು ಇಲ್ಲೇ ಇದ್ದೀನಿ, ನನ್ನ ಕಾಕನ ಮನೆಗೆ ಹೋಗಿದ್ದಷ್ಟೇ, ನೀವು ಎಲ್ಲಿದ್ದೀರಾ ಬನ್ನಿ ಅಂತ ಹೇಳಿ ರೋಡಲ್ಲಿ ನಿಂತು ಕರ್ಕೊಂಡು ಹೋಗಿದ್ದಾರೆ. ಅವ್ರೇನು ಓಡಿಲ್ಲ, ಅಲ್ಲೇ ಕರ್ಕೊಂಡು ಹೋದರು. ಅಲ್ಲಿಗೆ ಹೋದ ಮೇಲೆ ನನಗೆ ಹೇಳಿದ್ರು, ನನ್ನ ಫೋಟೋ ಎಲ್ಲ ತೆಗೆದು ನನ್ನ ಏನೆಲ್ಲ ಬರೆಸಿ ಸೈನ್ ಎಲ್ಲ ಹಾಕಿ ನನ್ನ ಕೈಯಿಂದ, ನೀನು ಇನ್ನು ಮೇಲೆ ಬ್ಯಾಂಗ್ಳೂರಿಗೆ ಬರ್ತಾ ಇರಬೇಕು, ಸೂಳ ಮಗ, ನಿನಗೆ ನಾನು ಬಿಡಲಿಕ್ಕಿಲ್ಲ, ನಿನ್ನ ಮಕ್ಕಳು ಎಂತ ಹೇಳೋದು, ನಿನಗೆ ನಾನು ಬಿಡೋದಿಲ್ಲ ಕಣ, ಘಾಟಿ ಸೂಳ ಮಗ, ಅಮ್ಮನ ಗಲಿಬೇಜ ಬ್ಯಾರಿ ಸೂಳ ಮಕ್ಕಳ, ನೀವೆಲ್ಲ ಇರೋದು ಈ ಥರ ಕೆಲಸ ಮಾಡಲಿಕ್ಕೆ, ನಿನಗೆ ನಾವು ಬೆತ್ತಲೆ ಮಾಡಿ ನಿನಗೆ ರೋಡಲ್ಲಿ ಎಳ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನಾನು ಹೇಳಿದೆ, ಸರ್ ನನಗೆ ಒಂದು ಗ್ಲಾಸ್ ಸ್ವಲ್ಪ ನೀರು ಕೊಡಿ, ನನ್ನ ಗಂಟ್ಲು ಒಣಗಿ ಸರಿ ನೀರು ಕೊಡೋದಿಲ್ಲ, ಕೊಡಲಿಲ್ಲ, ನನ್ನ ತಾಯಿ ಮೇಲೆ ಹಣೆ ಕೊಡಲಿಲ್ಲ ನನಗೆ ನೀರು. ನಾನಲ್ಲಿ ಬಂದು ನನಗೆ ಅವರು ಸಿಕ್ಕಿದ ಮೇಲೆ ನನಗೆ ರೋಡಲ್ಲಿ ಬಿಟ್ಟರು. ಅಲ್ಲಿಂದ ಅವ್ರಿಗೆ ಕರ್ಕೊಂಡು ಹೋದರು. ನಾನು ಹೇಳಿದೆ, ನನ್ನ ಕೈಯಲ್ಲಿ ಹೋಗೋಕ್ಕೂ ಸಹ ದುಡ್ಡಿಲ್ಲ ಸರ್, ನಡ್ಕೊಂಡು ಹೋಗು ಇಲ್ಲಿಂದ ಅಂದರು. ನನಗೆ ನೀವು ಹೊಡೆದಿರೋ ಏಟಿಗೆ ಸೊಂಟದಲ್ಲಿ ನಡಿಲಿಕ್ಕಾಗಲ್ಲ ನಾನು ಹೇಳುವಾಗ 100 ರೂಪಾಯಿ ಅವರ ಕೈಯಿಂದ ಕಿಸೆಯಿಂದ ಕೊಟ್ಟರು. ಅದು ಹಿಡ್ಕೊಂಡು ನಾನು ಅಲ್ಲಿಂದ ನಾನು ಸೀದಾ ರಿಕ್ಷಾ ಮಾಡಿ ಸೀದಾ ಮನೆಗೆ ಬಂದೆ. ಯಾರಿಗೂ ಹೇಳಿಲ್ಲ, ಹೊಡೆದ ವಿಷಯ ಹೇಳಿಲ್ಲ, ಒಬ್ಬರ ಹತ್ರ ಏನಿಲ್ಲ, ಅಲ್ಲಿ ಮಲಗಿಬಿಟ್ಟು ನಾನು ದುಡಿದ್ರೆ ನನ್ನ ಮನೆಯದು ನಡೆಯೋದು. ಚಿಕ್ಕ ಚಿಕ್ಕ ಮಕ್ಕಳಿದ್ರು. ನನ್ನ ಹೆಂಡತಿಗೆ 1.5 ವರ್ಷ ಆಯಿತು ಹುಷಾರಿಲ್ಲ, ದಮ್ಮು. ನನ್ನ ಕೈಯಲ್ಲಿ ನನಗೆ ಇದ್ರೆ ಮಾತ್ರ ನನ್ನ ತಾಕತ್ತು. ನನಗೆ ಈ ಥರ ಮಾಡಿಬಿಟ್ರು ನನ್ನ ಹೆದರಿಕೆ ಆಗುತ್ತೆ. ಸಂಜೆ ಹೋಗಾಗ ನನ್ನ ಮಕ್ಕಳು ಹೊರಗಡೆ ನಿಂತು ಅಪ್ಪ ತಿನ್ನಕ್ಕೆ ಏನಾರು ತರ್ತಾರೆ ಅಂತ ಕಾಯ್ತಾರೆ. 3 ದಿವಸ ಆಯಿತು ನಾನು ಇಲ್ಲಿ ಮಲಗಿದ್ದೀನಿ. ಈಗ ನನಗೆ ಈ ಥರ ಮಾಡಿಬಿಟ್ರು. ನನ್ನ ಮಕ್ಕಳಿಗೆ ಯಾರು ಜವಾಬ್ದಾರಿ? ಜೀವ ಹೋಗಿದ್ರೆ ಯಾರು ನೋಡೋರು? ನನ್ನ ಮಕ್ಕಳು ಮುಂಚೆ ನನಗೆ ಯಾವುದೂ ಇಲ್ಲ. ನನ್ನ ಹೆಂಡತಿ ನನ್ನ ಮಕ್ಕಳಿಗೆ ಬಿಟ್ಟರು ಯಾವುದು ನೋವು ಇಲ್ಲ.
ನನ್ನ ಹೆಂಡತಿ ನನ್ನ ತಾಯಿಯ ಥರ ನನಗೆ. ನಾನು ಚಿಕ್ಕವರು, ನನಗೆ ಭಾರಿ ಹೊಡೆದಿದ್ದಾರೆ. ನನಗೆ ಈಗ ಸಹಿಸೋಕ್ಕಾಗಲ್ಲ. ಈಗಲೂ ಮೂತ್ರ ಮಾಡುವಾಗ ನೋವಾಗುತ್ತೆ, ಸೊಂಟದಲ್ಲಿ ನೋವು, ಬೆನ್ನಲ್ಲಿ ನೋವು, ತಲೆ ಗಿರ್ರನ್ನುತ್ತೆ, ತಲೆನೋವು, ಕಿವಿ ಬಿಸಿ ಬಿಸಿ ಆಗ್ತಾಯಿದ್ದು ಹೊಡೆದಿರೋದು. ನಾನು ಏನು ತಪ್ಪು ಮಾಡಿದ್ದೀನಿ? ಇವಾಗ ಗಂಟ ಒಂದು ಏಟು ಒಬ್ಬರ ಹತ್ರ ನಾನು ಏ ಅಂತ ಕೇಳಿರೋನಲ್ಲ, ಒಬ್ಬರ ಮನೆಗೆ ಹೋಗಿ ಊಟ ಮಾಡಿರೋನಲ್ಲ. ನನಗೆ ಯಾಕೆ ಹೊಡೆದು? ನಾನು ಎದ್ದು ರೋಡಲ್ಲಿ ನಿಂತು ವ್ಯಾಪಾರ ಮಾಡಿ ತಿನ್ನೋನು. ನನ್ನಿಂದ ಏನಾದ್ರು ಇದ್ರೆ ನನಗೆ ಕೇಳಿ ಬಿಟ್ಟಿದ್ರೆ ಆಗೋದು. ಈಗ ನನ್ನ ನೋವು ನಾನೇ ತಿಂತಾ ಇದ್ದೀನಿ. ನನ್ನ ಮಕ್ಕಳು ಫೋನ್ ಮಾಡಿ ಕೇಳಿದ, ಅಪ್ಪ ಇನ್ನು ಕೆಲಸ ಇದ್ದಲ್ಲ ಯಾಕೆ ಬಂದಿಲ್ಲ? ನಾನು ಅವ್ರಿಗೆ ಹೇಳಲಿಕ್ಕೆ ಆಗಲ್ಲ, ನನ್ನ ಆಸ್ಪತ್ರೆಯಲ್ಲಿ ಮಲಗಿ ನನ್ನ ಮಕ್ಕಳಿಗೆ ಗೊತ್ತಿಲ್ಲ. ಏನು ನನ್ನ ಮಕ್ಕಳ ಮುಂದೆ ನನಗೆ ಯಾವುದೂ ಇಲ್ಲ. ನನಗೆ ಸಾಯಿಸ್ತಾರೆ, ಯಾರು ಜವಾಬ್ದಾರಿ? ಯಾರು ಹೇಳಿ? ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಇಲ್ಲಿ ಬದುಕ್ತಾ ಇರೋದು ನಾನು. ರೋಡಲ್ಲಿ ವ್ಯಾಪಾರ ಮಾಡೋದು. ನನ್ನ ಬಾಮೈದನಿಗೆ ಫೋನ್ ಮಾಡಿಲ್ಲ, ಬೇರೆಯವ್ರಿಗೆ ಮಾಡಿಲ್ಲ. ಅದಕ್ಕೆ ಈ ಥರ ಶಿಕ್ಷೆ ನೋಡಿದ್ರೆ ಏಟಲ್ಲಿ ನಿಲ್ಲಕ್ಕಾಗಲ್ಲ ನನಗೆ. ರೋಡಲ್ಲೆಲ್ಲ ಕೂತಿದ್ದೀನಿ, ನನಗೆ ನಡೀಲಿಕ್ಕಾಗದೆ. ನನ್ನ ಕಷ್ಟ ಯಾರಿಗೆ ಹೇಳಲಿ? ನನ್ನ ಫ್ಯಾಮಿಲಿ ಅಂತ ಇಲ್ಲಿ ಯಾರೂ ಇಲ್ಲ, ಇದ್ದರೆ ನಾನು ಹೇಳ್ಬೋದಾಗಿತ್ತು. ಎಲ್ಲ ತಂದೆ ಎಲ್ಲ ಊರಲ್ಲಿ ಇರೋದು ಹಾಸನ. ಊರು ಹೇಳಿದರೆ ಹಾಸನದ ಸುಳ ಮಗ ಅಂತ ಹೇಳಿ ಹೊಡೆದಿದ್ದಾರೆ, ಘಟ್ಟದ ಸುಳ ಮಗ ಅಂತ ಹೇಳಿ ಹೊಡೆದಿದ್ದಾರೆ. ನನಗೆ ಯಾರು ಕೇಳೋರಿಲ್ಲ ಅಂತ ಹೀಗೆ ಹೊಡೆದಿದ್ದಾರೆ. ನಾನು ಸತ್ತೋಗಿದ್ರೆ ಯಾರು ಜವಾಬ್ದಾರಿ ಹೇಳಿ? ನನ್ನ ಹೆಂಡತಿಗೆ ವಾರಕ್ಕೆ ಸಲ ಆಸ್ಪತ್ರೆಗೆ ಕಳಿಸ್ತಾ ಇರ್ತೀವಿ, 2 ಸಲ 3 ಸಲ. ನನ್ನ ಮಕ್ಕಳಿಗೆ ಯಾರು ಅಪ್ಪ ಆಗ್ತಾಯಿದ್ರು, ಯಾರು ನೋಡ್ತಾ ಇದ್ರು? ನನ್ನ ಮಕ್ಕಳಿಗೆ ಒಂದು ಚಾಕ್ಲೇಟ್ ನಾನು ಇವಾಗ ಗಂಟ ಕಡಿಮೆ ಮಾಡಿಲ್ಲ. ನನ್ನ ಮಗ ಬೆಳಿಗ್ಗೆ 3 ಫೋನ್ ಮಾಡಿದ್ದಾರೆ. ರಾತ್ರಿ ನನಗೆ ಬಿಟ್ಟು ಮಲಗೋದೇ ಇಲ್ಲ. ನನ್ನ ಮಕ್ಕಳು ನನ್ನ ಜೊತೆ ಇರ್ತಾರೆ. ಏನಿದೆ ನೀವೇ ನನಗೆ ನ್ಯಾಯ ಕೊಡ್ಬೇಕಷ್ಟೇ. ನಾನು ಇದರಲ್ಲಿ ಆಗ್ತಿಲ್ಲ, ನನಗೆ ಜಾಸ್ತಿ ಮಾತಾಡಿದ್ರು ಆಗ್ತಾಯಿಲ್ಲ, ಸುಸ್ತಾಗ್ತದೆ ಅಲ್ಲ. ಮತ್ತು ನೀವೇ ಇದ್ದೀರ ನನಗೆ ಅಷ್ಟೇ. ನನ್ನಿಂದ ಏನಿದ್ರೆ ನೀವೇ ನೋಡ್ಕೊಳ್ಳಿ. ನನಗೆ ಯಾರು ಏನಕ್ಕೆ ಹೊಡೆದಿದ್ದಾರೆ ಅವ್ರಿಗೆ ನೀವು ನನಗೆ ನ್ಯಾಯ ಬೇಕು. ನನಗೆ ಯಾಕೆ ಹೊಡೆದಿದ್ದಾರೆ ಅವ್ರ ಹತ್ರ ಕೇಳಬೇಕು. ಸುಮ್ಮನೆ ಕುಡ್ಕೋದಾಗೆ ಸಾಯೋ ಥರ ಹೊಡಿಬೇಕಂದ್ರೆ ನಂದು ತಪ್ಪು ಹೇಳಿ. ನನ್ನ ಮೊಬೈಲ್ ಚೆಕ್ ಮಾಡಿದ್ದಾರೆ. ನಿಜ ಹೇಳು, ನಿಜ ಎಂತ ನಿಜ ಅಲ್ಲಿ ಹೇಳಿ, ಅವ್ರ ಹತ್ರನೇ ಕೇಳಿ. ಇನ್ನೂ ನಿಜ ಹೇಳು, ನಿನ್ನಲ್ಲಿ ತಪ್ಪೇ, ನೀನು ಹೇಳೋದು ಸರಿಯಲ್ಲ, ನೀನು ನಿಜನೇ ಹೇಳು. ನಾನು ಎಲ್ಲಿಂದ ನಿಜ ತಗೊಬಂದು ಹೇಳಿ? ನನ್ನ ಮಕ್ಕಳ ಮೇಲೆ ಆಣೆ ನನಗೆ ಯಾವುದು ವಿಷಯ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಈಗಲೂ ನನಗೆ ಕೂತ್ಕೊಳ್ಳೋಕ್ಕಾಗಲ್ಲ, ಊಟ ಮಾಡಿಲ್ಲ, ನಿನ್ನೆ ತಿಂದಿರೋದು ಬೆಳಿಗ್ಗೆ.
ಬಾಳೆಹಣ್ಣು ತಿಂದಿದ್ದಾರೆ ಬೆಳಗ್ಗೆ ಒಂದು ಸ್ವಲ್ಪ ತಿಂದಿರೋದು. ನನಗೆ ಯಾರು ಮಾಡಿದ್ದಾರೆ? ನೀವೇ ನ್ಯಾಯ ಕೊಡಿಸ್ಬೇಕು, ಮಾಡಿರೋರಿಗೆ ಶಿಕ್ಷೆ ಮಾಡಿ. ನನಗೆ ಯಾವ ಒಬ್ಬ ಪೊಲೀಸ್ ಗನ್ನಲ್ಲಿ ಹೊಡೆದಿದ್ದಾರೆ. ನನ್ನ ತಾಯಿ ಅಕ್ಕನಿಗೆ ಎಲ್ರಿಗೂ ಬೈದಿದ್ದಾರೆ. ಅವಷ್ಟು ಗಲೀಜು ಗಲೀಜು ನನಗೆ ಬೈಯೋಕ್ಕೆ ಅಷ್ಟು ಗಲೀಜಾಗುತ್ತೆ. ನನ್ನ ಸಾಮಾನು ನನ್ನ ಮೂತ್ರ ಮಾಡೋ ಜಾಗಕ್ಕೆ ಹೊಡೆದಿದ್ದಾರೆ. ಗಲ್ಲಲ್ಲಿ ಹೊಡಿತಾರೆ, ಈ ಕೈಯಲ್ಲಿ ಹೊಡೆದ್ರೆ ನನ್ನ ಮೈಯಲ್ಲಿ ಆಗ್ತಾ ಇರಲಿಲ್ಲ, ಅದರಲ್ಲಿ ಹೊಡೆದಿದ್ದಾರೆ ನನಗೆ. ನನ್ನ ಕೈ ಕಾಲು ಹೋದ್ರೆ ಯಾರು ನೋಡ್ತಾರೆ? ಅವ್ರು ನನಗೆ ನ್ಯಾಯ ಬೇಕು, ನೀವೇ ನ್ಯಾಯ ಕೊಡಿಸ್ಬೇಕು.
ಇಲ್ಲಿ ಹಾಸ್ಪಿಟಲ್ಗೆ ಯಾರು ಕರ್ಕೊಂಡು ಬಂದರು?
ನಾನು ಮನೆಯಲ್ಲಿ ಮಲಗಿದ್ದೆ. ನಾನು ದುಡಿಲಿಲ್ಲ ಅಂದರೆ ನನಗೆ ಬೇರೆ ಏನೂ ಅಗತ್ಯ ಇಲ್ಲ. ನಾನು ದುಡಿದ್ರೆ ನನ್ನ ಮನೆಯದು ನಡೆಯೋದು. ನಾನು ರೋಡ್ ಸೈಡ್ ಜ್ಯೂಸ್ ವ್ಯಾಪಾರ, ಕಬ್ಬಿನ ಜ್ಯೂಸ್ ವ್ಯಾಪಾರ ಮಾಡೋದು. ಆಗ ನಾನೇನು ಮಾಡಿದೆ, ಮನೆಯಲ್ಲಿ ಹೇಳಿದ್ರೆ ಹೆದರ್ತಾರೆ ಅಂತ ನಾನು ಶರೀಫಾಗ ಅವ್ರ ಹತ್ರ ಒಂದು ಎರಡು ಹೇಳ್ಬಿಟ್ಟಿದ್ದೆ. ಕುಂಟ ಇವಾಗ ನನಗೆ ಯಾಕೆ ಈಗ ಕುಂಟ ಇದೆಯಾ, ನನಗೆ ಈ ಥರ ಮಾಡಿದ್ರು ಅಂತ ಹೇಳಿ ಮನೆಯಲ್ಲಿ ಮಲಗಿದ್ದೆ. ನಮ್ಮ ಊರವರು, ನಮ್ಮ ಜಮಾತ್ ಬಂದು ನನಗೆ ಹೇಳಿ ಬೈದು ಬಾ ಆಸ್ಪತ್ರೆಗೆ ಏನಾದ್ರು ಆಗ್ತೀಯ ಅಂತ ಹೇಳಿ ಕರ್ಕೊಂಬಂದು. ಇಲ್ಲಾಂದರೆ ನಾನು ಇವತ್ತು ಸಹ ದುಡಿಲಿಕ್ಕೆ ಹೋಗೋಲ್ಲ. ನಾನು ನನ್ನ ಕಬ್ಬು ಅಲ್ಲಿ ತಗೊಂಡ್ರೆ 10,000 ಕಬ್ಬು ಹಾಳಾಗ್ತಾ ಇದೆ. ನನ್ನ ಕಬ್ಬು ಹಾಳು ಹೋಗ್ತಾ ಇದೆ. ನಾನು ವ್ಯಾಪಾರ ಮಾಡಿಲ್ಲ ಅಂದರೆ ನನ್ನ ಮನೆದು ನಡೆಯಲ್ಲ. ವಾರಕ್ಕೆ ಸಂಘ 5,000 ಮೇಲೆ ನಾನು ಕಟ್ಟಲಿಕ್ಕಿದೆ. ನನ್ನ ಸಾಲ ನನಗೆಲ್ಲ ಇವು ಕೇಳಿ ನಾನು ಏನು ಮಾಡಿದ್ದು, ಯಾರ ಹತ್ರ ಬೇಡಿಲ್ಲ ಇವಾಗ. ನನ್ನ ಫ್ಯಾಮಿಲಿ ಆಗಲಿ, ನನ್ನ ಅಣ್ಣ ಹತ್ರ ಯಾರ ಹತ್ರ ಕೇಳಿ ನಾನು ದುಡಿದು ತಿನ್ನೋನು. ನನಗೆ ಫಸ್ಟ್ ಲೈಫಲ್ಲಿ ಫಸ್ಟ್ ಟೈಮ್ ಮಲಗಿಸ್ಬಿಟ್ಟಿದ್ದಾರೆ.
ಇದು ಗಾಯ ಹೊಡೆದಿರೋದ ಅಲ್ಲ ನರನ ಇದು?
ಎಲ್ಲ ಬಿದ್ದಿದೆ, ಕಾಲಿಗೆ ಇದರಲ್ಲಿ ಹೊಡೆದಿದ್ದಾರೆ, ಬೂಟಲ್ಲಿ.